ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ವಿನುತಾ. ನಾರ್ಮಲ್ ರೂಟೀನ್ ಹೆಣ್ಮಕ್ಳದ್ದು ಹೇಗಿರುತ್ತೋ ಹಾಗೇನೆ ನನ್ನ ದಿನವೂ ಕೂಡ ಇವತ್ತು ಸ್ಟಾರ್ಟ್ ಆಯಿತು. ಬೆಳಗ್ಗೆನೇ ಎದ್ದು ರಂಗೋಲಿನೂ ಕೂಡ ಹಾಕಿದ್ದಾಯಿತು. ನನ್ನ ಹಸ್ಬೆಂಡ್ ಆಫೀಸಲ್ಲಿ ಆಡಿಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಈ ವೀಕೆಲ್ಲ ಅವರು ಮನೇಲಿ ಇದ್ದಂಗೆ ಅನಿಸಿಲ್ಲ. ನಿನ್ನೆ ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಹೋದವರು ಅವ್ರು ಇನ್ನೂ ಕೂಡ ಬಂದಿಲ್ಲ. ಅಲ್ಲಿ ಆಡಿಟಿಂಗ್ ಇದೆ ಅಂತ ಹೇಳ್ಬಿಟ್ಟು ಇರಲೇಬೇಕು ಅಂತ ಹೇಳ್ಬಿಟ್ಟು ಅವ್ರು ಅಲ್ಲೇ ಸ್ಟೇ ಆಗಿದ್ದರು ನೈಟು. ಸೊ ಅವರಿದ್ದರೆ ಮನೇಲಿ ಏನೋ ಒಂಥರ ಖುಷಿ ಖುಷಿಯಾಗಿ ಕಳೆಯಾಗಿರುತ್ತೆ, ಇಲ್ಲ ಅಂತಂದರೆ ಮನೆಯೆಲ್ಲ ಒಂಥರ ಡಲ್ಲಾಗಿರುತ್ತೆ. ನನ್ನ ಮಗಳದ್ದು ಮಾತ್ರ ವಾಯ್ಸ್ ಕೇಳುತ್ತಾ ಇರುತ್ತೆ, ನಮ್ಮದೆಲ್ಲ ಸ್ವಲ್ಪ ವಾಯ್ಸ್ ಏನಿರಲ್ಲ. ಅವರಿದ್ದರೆ ಸ್ವಲ್ಪ ಏನಾದರೂ ಕಿತಾಪತಿ ಮಾಡಿಕೊಂಡು ಚೇಷ್ಟೆ ಮಾಡ್ಕೊಂಡಿರ್ತಾರೆ ನನ್ನ ಹತ್ರ. ಸೊ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಬಿಸಿಬೇಳೆಭಾತನ್ನ ಮಾಡಿದ್ದೆ. ನನ್ನ ಮಗಳದೊಂದು ಪ್ರಾಬ್ಲಮ್ಮು, ಏನೇ ತರಕಾರಿ ಹಾಕಿ ಮಾಡಿದ್ರೂ ಅವಳು ತಿನ್ನೋಕೆ ಇದು ಮಾಡ್ತಾಯಿದ್ದಾಳೆ. ಅವಳು ಬೆಳಗ್ಗೆ ಎದ್ದ ತಕ್ಷಣ ಕೇಳಿಬಿಡ್ತಾಳೆ, ಅಮ್ಮ ಏನು ಬ್ರೇಕ್ಫಾಸ್ಟು ಅಂತ ಹೇಳ್ಬಿಟ್ಟು. ಅವಲಕ್ಕಿ ಅಂತ ಅಂದಿದ್ದ ದಿನ ಮಾತ್ರ ಅವಳು ಖುಷಿ ಖುಷಿಯಾಗಿರ್ತಾಳೆ. ಇಲ್ಲ ಬೇರೆ ಏನಾದರೂ ಮಾಡಿದ್ದೀನಿ ಅಂದಿದ್ದ ದಿನ ಅಯ್ಯೋ ನಂಗೆ ಅದು ಬೇಡ ಇದು ಬೇಡ, ನಂಗೆ ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಹಠ ಮಾಡ್ತಾಳೆ. ಅವಲಕ್ಕಿ ಮ್ಯಾಗಿ ಇದೆರಡನ್ನೂ ಅವಳು ಇಷ್ಟಪಟ್ಟು ತಿನ್ನೋದು. ಸೊ ನಾನಿಲ್ಲಿ ಅಷ್ಟರಲ್ಲಿ ಕಾಫಿ ಕೂಡ ರೆಡಿ ಮಾಡಿಕೊಂಡೆ. ನಾನು ಬಿಸಿಬೇಳೆಭಾತನ್ನ ಸಪ್ ಸಪ್ರೇಟಾಗಿ ಏನು ಬೇಯಿಸ್ಕೊಂಡು ಮಾಡ್ಲಿಕ್ಕೆ ಹೋಗಲ್ಲ. ಎಲ್ಲ ತರಕಾರಿ ಒಗ್ಗರಣೆ ಹಾಕ್ಬಿಟ್ಟು ಎಲ್ಲ ತರಕಾರಿನೂ ಕುಕ್ಕರ್ಗೆ ಹಾಕ್ಬಿಟ್ಟು ಸ್ವಲ್ಪ ಬೇಳೆ ಎಲ್ಲ ತೊಳ್ಕೊಂಡು ಹಾಕ್ಕೊಂಡು ಹಾಗೆ ರೈಸು ಕೂಡ ಹಾಕ್ಕೊಂಡು ನಾಲ್ಕು ವಿಷಲ್ ಮಾಡಿಸ್ಕೊತೀನಿ ಅಷ್ಟೇ. ಸ್ವಲ್ಪ ಜಾಸ್ತಿ ನೀರು ಹಾಕಿರ್ತೀನಿ. ಸೊ ನಾನಿಲ್ಲಿ ಕಾಫಿನೂ ಕೂಡ ಕುಡ್ದಿದ್ದಾಯಿತು. ಹಾಗೆ ನನ್ನ ಮಗಳು ಇವತ್ತು ಎದ್ದಬೇಕಾದ್ರೆ ಅವರ ಪಪ್ಪ ಇರಲಿಲ್ವಲ್ಲ, ಸೊ ಅದಕ್ಕೆ ಅಮ್ಮ ಮುದ್ದು ಮಾಡು ಮುದ್ದು ಮಾಡಿ ಎತ್ಕೋ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ಲು. ಅವರಪ್ಪ ಇದ್ದರೆ ಮುದ್ದು ಮಾಡಿಕೊಂಡು ಅವಳನ್ನ ಟೈಮ್ ಇರುತ್ತಲ್ವ, ಅವರು ಸ್ವಲ್ಪ ಇದು ಮಾಡ್ತಾರೆ. ನನಗೆ ಇವತ್ತು ಟೈಮ್ ಕೂಡ ಇರಲಿಲ್ಲ, ಒಬ್ಬಳೇ ಬೇರೆ ರೆಡಿ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು. ಡೈಲಿ ಅಮ್ಮನ ಹತ್ರ ತಲೆ ಬಾಚ್ಕೋತಾ ಇದ್ಲು, ಇವತ್ತು ಯಾಕೋ ನೀನೇ ಮಾ ಬಾಚಮ್ಮ ಅಂತ ಹೇಳ್ಬಿಟ್ಟು ಇವತ್ತು ನನ್ನ ಹತ್ರ ಬಾಚ್ಕೋತಾ ಇದ್ದಾಳೆ. ಅವಳಿಗೆ ತಲೆ ಬಾಚೋದು ಅಷ್ಟೇ ಪ್ರಾಬ್ಲಮ್ಮು, ಸ್ವಲ್ಪ ಕೂಡ ಸಿಕ್ಕಾಗಬಾರ್ದು, ಆ ರೀತಿ ಬಾಚಬೇಕು ಅವಳಿಗೆ, ಇಲ್ಲಾಂದರೆ ಅಳ್ತಾ ಕೂತ್ಕೊಂಡ್ಬಿಡ್ತಾಳೆ. ಸೊ ಅಷ್ಟರಲ್ಲಿ ಈ ಕಡೆ ಬಿಸಿಬೇಳೆಭಾತ್ ಕೂಡ ವಿಷಲ್ ಆಗಿತ್ತು. ಸೊ ನಾನಿವಾಗ ಅದನ್ನು ಕೂಡ ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ನೀಟಾಗಿ ಎಲ್ಲನೂ ತಳದಲ್ಲಿರುತ್ತಲ್ವ, ಸೊ ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಅವಳಿಗೆ ಬ್ರೇಕ್ಫಾಸ್ಟ್ಗೆ ತಿನ್ಸೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮಿಕ್ಸ್ಚರ್ ಕೂಡ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಉಂಡೆ ಖಾರ ಬರುತ್ತಲ್ಲ, ಆ ಥರ ಖಾರನ ಯಾರೂ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಸೊ ಅದಕ್ಕೆ ನಾವು ಅದನ್ನೆಲ್ಲ ಏನು ತರಲ್ಲ ಬಿಸಿಬೇಳೆಭಾತ್ಗೆ ಅಂತ ಹೇಳ್ಬಿಟ್ಟು. ಸೊ ನಾವು ನಾರ್ಮಲ್ ಮಿಕ್ಸ್ಚರ್ ತಂದಿರ್ತೀವಲ್ಲ, ಸೊ ಅದನ್ನೇ ಹಾಕ್ತೀನಿ. ನೋಡಿ ಇಲ್ಲಿ ನೀವೇ ವಿಡಿಯೋದಲ್ಲಿ ನನ್ನ ಮಗಳು ತಿಂಡಿ ತಿನ್ನಿಸ್ಬೇಕಾದ್ರೆ ಎಷ್ಟು ಹಠ ಮಾಡ್ತಾಯಿದ್ದಾಳೆ ಅಂತ ಹೇಳ್ಬಿಟ್ಟು. ಅವಳಿಗೆ ಗೊತ್ತಿಲ್ಲದಲ್ಲೇ ನಾನು ಫೋನ್ನ ವೀಡಿಯೋ ಮಾಡಲಿಕ್ಕೆ ಇಟ್ಟಿದ್ದೆ. ನೋಡಿ ಒಂದು ಬೇಡ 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 ಅಂತ ಅಳ್ತಾಳೆ. ಸೊ ನಾನೇನೋ ಇದು ಮಾಡಿ ಹೇಳಿ ಅವಳಿಗೆ ತಿಂಡಿ ತಿನ್ನಿಸಿದ್ದಾಯಿತು ಇವತ್ತು. ಹಾಗೆ ಇಲ್ಲಿ ಲಂಚ್ಗೆ ಅಂತ ಹೇಳ್ಬಿಟ್ಟು ಖಾರ ಹಾಕಿದ್ದೀನಿ. ಹಾಗೆ ಬಿಸಿಬೇಳೆಭಾತು ಹಾಕ್ಬಿಟ್ಟು ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಆಪಲ್ ಕೂಡ ಹಾಕಿದ್ದೀನಿ. ನಿಜವಾಗ್ಲೂ ನನಗೆ ಬೆಳಗ್ಗೆ ಆಯಿತು ಅಂದರೆ ತುಂಬ ದೊಡ್ಡ ಟಾಸ್ಕ್ ಅಂತಲೇ ಅನಿಸ್ಬಿಡುತ್ತೆ ಅದು. ಯಾಕೆ ಅಂದರೆ ಈಗ ಮಕ್ಕಳುಗಳು ಏನಾದರೂ ತಿಂತಾರೆ ಅಂತಂದರೆ ಏನು ಬೇಕಾದರೂ ವೆರೈಟಿಯಾಗಿ ಮಾಡಿಕೊಡ್ಬೋದು. ನಾನು ಎಷ್ಟೇ ವೆರೈಟಿಯಾಗಿ ಮಾಡಿಕೊಟ್ರೂ ಇವಳು ತಿನ್ನೋಕ್ಕೆ ಇದು ಮಾಡ್ತಾಳೆ, ಅಳ್ತಾಳೆ. ಸೊ ನನಗದೊಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಇಷ್ಟು ಇದರಲ್ಲಿ ವೆರೈಟಿಯಾಗಿ ಮಾಡಿಕೊಟ್ರೂ ಅವಳು ತಿನ್ನೋಕೆ ಇದು ಮಾಡ್ತಾಳೆ. ಹಾಗೆ ಅವಳ ಸ್ಕೂಲಲ್ಲಿ ಮಂತ್ಲಿ ಒನ್ಸು ಸ್ಪೀಕಿಂಗ್ ಸ್ಕಿಲ್ ಅಂತ ಇರುತ್ತೆ. ಸೊ ಅದಕ್ಕೆ ಪ್ರಾಜೆಕ್ಟ್ ಮಾಡ್ಕೊಂಡು ಹೋಗಿ ಅಲ್ಲಿ ಅವರು ಸ್ಟೇಜ್ ಮೇಲೆ ಅವ್ರು ಏನು ಟಾಪಿಕ್ ಕೊಟ್ಟಿರ್ತಾರೋ ಅದ್ರ ಬಗ್ಗೆ ಮಾತಾಡಬೇಕು. ಸೊ ಅವಳಿಲ್ಲಿ ಪ್ರಾಜೆಕ್ಟ್ಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ಲು. ನಾನು ಪಕ್ಕದಲ್ಲಿ ಕೂತ್ಕೋತೀನಿ, ಎಲ್ಲ ಅವಳ ಹತ್ರನೇ ಮಾಡಿಸ್ತೀನಿ. ನಾನೇನು ಮಾಡಲಿಕ್ಕಷ್ಟು ಹೋಗಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಷ್ಟೇ. ಅವಳೇ ಮಾಡೋದನ್ನು ಕಲಿಬೇಕು ಅಂತ ಹೇಳ್ಬಿಟ್ಟು ನಾನು ಅವಳ ಹತ್ರನೇ ಆಲ್ಮೋಸ್ಟ್ ಅವಳ ಹತ್ರನೇ ಮಾಡಿಸ್ತೀನಿ. ನಾವೇ ಮಾಡಿಕೊಟ್ರೆ ಅವಳಿಗೆ ಮಾಡ್ದಂಗೆ ಅನಿಸೋದು ಇಲ್ಲ, ಫೀಲ್ ಬರೋದು ಇಲ್ಲ. ಸೊ ಅದಕ್ಕೆ ನಾನು ಅವಳ ಕೈಯಲ್ಲೇ ಮಾಡಿಸಿ ಇದೇನು ಇದೇನು ಅಂತ ಹೇಳ್ಬಿಟ್ಟು ನಾನೇ ಅವಳನ್ನ ಕ್ವಶನ್ ಕೇಳಿಬಿಟ್ಟು ಅವಳ ಹತ್ರ ಪ್ರಾಕ್ಟೀಸ್ ಮಾಡಿಸ್ತೀನಿ. ನಾನು ನನ್ನ ಕೈಯಲ್ಲಿ ಎಷ್ಟು ಅವಳನ್ನು ಸ್ಟ್ರಾಂಗ್ ಮಾಡೋಕ್ಕಾಗುತ್ತೋ ಅಷ್ಟು ಸ್ಟ್ರಾಂಗ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಎಲ್ಲರೂ ಅಮ್ಮಂದರು ಹೀಗೆ ಅನಿಸುತ್ತೆ ಅಲ್ವಾ? ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಕ್ಕಳನ್ನ ಸ್ಟ್ರಾಂಗ್ ಮಾಡಿ ಇವಾಗಿಂದನೇ. ಸೊ ಇದಾಗಿತ್ತು ಇವತ್ತಿನ ನನ್ನ ವೀಡಿಯೋ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.